Vidyaranyapura police ಠಾಣೆಯಲ್ಲಿ ಕಳೆದ ಹದಿನೈದು ಇಪ್ಪತ್ತು ದಿನಗಳ ಹಿಂದೆ ಒಂದೆರಡು ಮನೆ ಕಳ್ಳತನಗಳಾಗಿದ್ದು, ಈ ಮನೆ ಕಳ್ಳತನ ಪ್ರಕರಣವನ್ನು ನಾವು ಭೇದಿಸಲು ಯಶಸ್ವಿಯಾಗಿರ್ತೇವೆ. ಹಾಗೂ ಆರೋಪಿಯಾದಂತಹ ಸೈಯದ್ ಅಸ್ಲಾಂ, ಸುಮಾರು ನಲವತ್ತು ವರ್ಷ, ಇವನು ಮೈಸೂರು ಮೂಲದವನು. ಈ ಆರೋಪಿಯನ್ನು ಹಿಡಿದು ನಾವು ಸುಮಾರು ಆರು ಪ್ರಕರಣಗಳನ್ನು ಪತ್ತೆ ಹಚ್ಚಿರ್ತೇವೆ. ಹಾಗೂ ಈತನ ಪೂರ್ವಾಪರ ಹಿನ್ನೆಲೆಯನ್ನು ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು ಅರವತ್ನಾಲ್ಕು ಪ್ರಕರಣಗಳು ನ್ಯಾಯಾಲಯದಲ್ಲಿ ವಿಚಾರಣೆಯಲ್ಲಿ ಇರ್ತಕ್ಕಂಥದ್ದು ಕಂಡುಬಂದಿದೆ. ಕೆಲವೊಂದು ಪ್ರಕರಣಗಳಲ್ಲಿ ವಾರೆಂಟ್ ಆಗಿದ್ದರೆ, ಇನ್ನೂ ಕೆಲವು ಪ್ರಕರಣಗಳು ಸಮನ್ಸ್ ಆಗಿದೆ, ಇನ್ನೂ ಕೆಲವು ಪ್ರಕರಣಗಳು ವಿಚಾರಣೆ ಪ್ರಾರಂಭವಾಗಬೇಕಾಗಿದೆ. ಸುಮಾರು ಅರವತ್ನಾಲ್ಕು ಪ್ರಕರಣಗಳಲ್ಲಿಯೂ ಕೂಡ ನಾವು ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ನೀಡಿದ್ದೇವೆ. ಸದ್ಯ ಆರೋಪಿ ನ್ಯಾಯಾಂಗ ಬಂಧನದಲ್ಲಿ ಇರುತ್ತಾರೆ.
ಸರ್, ಇವಾಗ ಅರವತ್ನಾಲ್ಕು ನ್ಯಾಯಾಲಯದಲ್ಲಿ ವಿಚಾರಣೆಯಲ್ಲಿರೋದು, ಈ ಹಿಂದೆ ಎಷ್ಟು ಮಾಡಿದ್ದಾನೆ ಏನು ಅಂತ?
ಈ ಹಿಂದೆ ಕೆಲವು ಪ್ರಕರಣಗಳು ಈಗಾಗಲೇ ವಿಚಾರಣೆ ನಡೆದು ಮುಕ್ತಾಯ ಆಗಿರ್ತವೆ. ಸುಮಾರು ನೂರೈವತ್ತಕ್ಕೂ ಹೆಚ್ಚು ಪ್ರಕರಣಗಳು ಈತನ ವಿರುದ್ಧ ಇರತಕ್ಕಂಥದ್ದು ಈತನ ಪೂರ್ವಾಪರ ಹಿನ್ನೆಲೆಯಿಂದ ತಿಳಿದು ಬಂದಿರತಕ್ಕಂಥದ್ದು. ಈತರ ಕಳ್ಳತನವನ್ನೇ ವೃತ್ತಿಯನ್ನಾಗಿ ಮಾಡಿಕೊಂಡಿರ್ತಕ್ಕಂಥದ್ದು. ಜೈಲಲ್ಲಿ ಇದ್ದಷ್ಟು ದಿನ ಮಾತ್ರ ಜೈಲಲ್ಲಿದ್ದು, ತದನಂತರ ಜೈಲಿಂದ ಬಂದ ನಂತರ ಕಳ್ಳತನ ವೃತ್ತಿಯನ್ನೇ ಮಾಡ್ತಕ್ಕಂಥದ್ದು. ಆದ್ದರಿಂದ ಈತ ಜೈಲಿಂದ ರಿಲೀಸ್ ಆದ ನಂತರ ಈತನ ಮೇಲೆ ಸೂಕ್ತ ನಿಗಾವಣೆ ವಹಿಸ ವಹಿಸ ವಹಿಸಲು ನಮ್ಮ ಇನ್ಸ್ಪೆಕ್ಟರ್ ನಮ್ಮ ಅಧಿಕಾರಿಗಳಿಗೆ, ಪೊಲೀಸ್ ಇನ್ಸ್ಪೆಕ್ಟರ್ ಹಾಗೂ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನು ಕೂಡ ನೀಡಲಾಗಿದೆ.
ಪ್ರೆಸೆಂಟ್ ಎಷ್ಟು ಡಿಸ್ಟಿಕ್ಕಲ್ಲಿ ವಾಂಟೆಡ್ ಆಗಿದೆ ಸರ್ ಇವನು?
ಸುಮಾರು ಶಿವಮೊಗ್ಗ, ಮೈಸೂರು, ತುಮಕೂರು, ಬೆಂಗಳೂರು ನಗರ, ಬಿಜಾಪುರ, ಸುಮಾರು ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಈತ ಕಳ್ಳತನವನ್ನು ಮಾಡಿರ್ತಾನೆ.
Okay sir.